ಅಖಿಲ ಭಾರತ ಕೋಲಿ ಸಮಾಜದ ನೇತೃತ್ವದಲ್ಲಿ ರಾಜ್ಯ ಅಲ್ಲ ರಾಷ್ಟ್ರ ಮಟ್ಟದಲ್ಲಿ ಇರೋರು ಅವ್ರು ಸುಮಾರು 25 ವರ್ಷ ಹೋರಾಟ ಮಾಡಿ ನಿರ್ಣಯ ಅವ್ರೇನ್ ನಿರ್ಣಯ ರಾಜಧಾನಿಯಲ್ಲಿ ಅಖಿಲ ಭಾರತೀಯ ಕೋಲಿ ಸಮಾಜ ಟೋಕರಿ ಕೋಲಿ ಬಿಟ್ಟುವಾದ ಪರ್ಯಾಯ ಪದವನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರ್ಬೇಕಾಗಿತ್ತು. ಈ ಹಿಂದೆ ವಿಠ್ಠಲ್ ಹೇರೂರು ಅವರು ಸುಮಾರು 25 ವರ್ಷ ಹೋರಾಟ ಮಾಡಿ ಅಂಬಿಗರ ಚೌಡಯ್ಯನ ಜಯಂತಿ ರಾಜ್ಯ ಸರ್ಕಲ್ ಅಂತ ಆಗ್ಬೇಕು, ಅಂಬಿಗರ ಚೌಡಯ್ಯನ ಪೀಠ ಆಗ್ಬೇಕು ಮತ್ತು ಅಂಬಿಗರ ಚೌಡಯ್ಯನವರ ಜಯಂತಿ ಕೂಡ ಸರ್ಕಾರ ಆಗ್ಬೇಕು, ಅಂಬಿಗರ ಚೌಡಯ್ಯನ ಭವನ ಆಗ್ಬೇಕು, ಅಂಬಿಗರ ಚೌಡಯ್ಯನ ಸಮುದಾಯಕ್ಕೆ ಸಾಮಾಜಿಕ ನ್ಯಾಯ ಸಿಗ್ಬೇಕಂತಕ್ಕಂಥದ್ದು, ಪರಿಶಿಷ್ಟ ಪಂಗಡಕ್ಕೆ ಸೇರ್ಬೇಕಂತಕ್ಕಂಥದ್ದು ಅವ್ರದ್ದೊಂದು ಇನ್ನೂ ಒಂದು ಆಸೆ ಉಳಿದದ. ಆ ಆಸೆಯನ್ನು ಈಡೇರಿಸುವಕ್ಕಾಗಿ ಇವತ್ತು ರಾಷ್ಟ್ರ ಮಟ್ಟದ ಅಧ್ಯಕ್ಷರು ಮತ್ತು ರಾಷ್ಟ್ರ ಮಟ್ಟದ ಎಲ್ಲಾ ರಾಜ್ಯದಿಂದ ಬಂದಿರತಕ್ಕಂಥ ಪದಾಧಿಕಾರಿಗಳು ಎಲ್ಲರೂ ಸೇರಿಕೆ ಇವತ್ತ ಪರಿಶಿಷ್ಟ ಪಂಗಡ ಕಳಿಸಿ ಹಿಂಬರ ಮಾಡ್ತಕ್ಕಂಥ ಕೆಲಸ ಆಗಿ ಇವತ್ತು ದಿವಸ ಸಾಕಷ್ಟು ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಿದೆ. ಮುಂದಿನ ದಿವಸದಲ್ಲಿ ಇದು ಆಗಬಾರ್ದು. ಇದಾದ್ರೆ ಮುಂದಿನ ದಿವಸದಲ್ಲಿ ಅಖಿಲ ಭಾರತ ಕೋಲಿ ಸಮಾಜದ ನೇತೃತ್ವದಲ್ಲಿ ರಾಜ್ಯ ಅಲ್ಲ ರಾಷ್ಟ್ರ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ಬೇಕಂತಕ್ಕಂಥದ್ದು ನಿನ್ನೆ ನಿರ್ಣಯ ಆಗ್ಯದ. ಅದು ದಿನ ನಿರ್ಧಾರ ಮಾಡೋಣ ಅಂತಕ್ಕಂಥದ್ದು ಇವತ್ತ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಇರ್ತಕ್ಕಂಥ ಎಲ್ಲ ನಾಯಕರು ಕೂಡ ನಿನ್ನೆ ತೆಗೆದಿರ್ತಕ್ಕಂಥ ನಿರ್ಣಯ. ಅವ್ರು ಏನ್ ನಿರ್ಣಯ ತಗೊಂತಾರ, ಸರ್ಕಾರ ಏನ್ ನಿರ್ಣಯ ತಗೊಂತ ಆತಿರ್ತ ಅದಕ್ಕೆ ನಾವೆಲ್ಲ ಬದ್ಧರಾಗಿರ್ತಕ್ಕಂಥ ಕೆಲಸಕ್ಕೆ ಮುಂದಾಗೋಣ ಅಂತ ಹೇಳ್ತಾ ನಾನು.
ಮಲಯಜ ಶೀತಲಾಂ ಶಸ್ಯಶ್ಯಾಮಲಾಂ.
ಅದು ಹೇಳಿದ್ರಿ ಸ್ವಾಮಿ, ಸ್ವಾಮೀಜಿ.
Ruled by Gondwana or Gondwan kings. Similarly, we were also ruled Kulwan kings. Ours was called as Kulwan kings.
Yadgir ಜಿಲ್ಲಾ ಅಧ್ಯಕ್ಷರು ಎಲ್ಲರೂ ಬಂದಿದ್ದಾರೆ.
ನಾನು ಕೆಳಗೆ ಬಂದೆ.
ಮೊದಲಿಗೆ
ಅಡ್ರೆಸ್ ಹೇಳಿರಲ್ಲ, KEB engineers association.
Shri Manubhai Chavda ji, Shri DP Shankhwar ji, ex MLA from Gujarat, Shrimati Jhankhana Patel ji, Shrimati Sushri.
Hello.
Continue.
Hello, ಯಾಕೆ ಫೋನ್ ಹಚ್ತಾರೆ?
ಬಸ್.
ಇಲ್ಲ, ಖಾಲಿ ಐತೆ, ಇದೆಯಾ?
ನಿರಂತರವಾಗಿ ಹೋರಾಟ ಮಾಡಿ ಈ ಕರ್ನಾಟಕದಲ್ಲಿ 19 18 ರಾಜ್ಯದಲ್ಲಿ ಪರಿಶಿಷ್ಟ ಪಂಗಡದಾಗಿದ್ದೀವಿ. 9 ರಾಜ್ಯದಲ್ಲಿ ಪರಿಶಿಷ್ಟ ಪಂಗಡದಲ್ಲಿ ಇದ್ದರೂ ಕೂಡ ಇವತ್ತ ಕರ್ನಾಟಕದಲ್ಲಿ ಕೋಕ್ರಿ ಕೋಳಿ ಸರ್ಟಿಫಿಕೇಟ್ ಬೀದರ್ದಲ್ಲಿ ಕೊಟ್ಟರೆ ಕರ್ನಾಟಕದಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ
ಮಾಡ್ರಿ. ಅಲ್ಲಿ ಯಾರು ಇವರು ಅಖಿಲ ಭಾರತ ಮಟ್ಟದ MPಗಳು ಯಾರದಾರ ಅವ್ರಿಗೆ ಕರ್ಕೊಂಡು ಕನ್ವಿನ್ಸ್ ಮಾಡ್ರಿ. ನಮ್ದು ಇಲ್ಲಿ ಹೋದಾಗ ಅವ್ರ ತಲೆಯಾಗಿರ್ತದ ಅಂತ ಹೇಳ್ಯಾರ.
ಹೌದು, ಕರೆಕ್ಟ್.
ಅದಕ್ಕೂ ನಾನು ಅವಾಗ ಆ ಈ ವಿಷಯ ನಾವು ಮಾಡೋಣ ಅಂತ.
ಅದಕ್ಕೆ ಸಾಹೇಬರು ಹೇಳಿದ್ರು ನನಗೆ, ನಾನು ಮನುಷ್ಯ.
ಏನು ಹೇಳ್ದಲ್ಲ ಅದನ್ನು ಹೇಳ್ದ ಅವ್ರಿಗೆ.
ಹೌದು, ಎಸ್
ನಮ್ಮ ತಲೆ ಪೂರ್ತಿ ಅದೇ ತಲೆ ಅಂತದ್ದು ವರ್ಕ್.
ಎಸ್ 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 ಅದು ಕಳಿಸಿ ಹಿಂಬರ ಮಾಡ್ತಕ್ಕಂಥ ಕೆಲಸ ಆಗಿ ಇವತ್ತು ದಿವಸ ಸಾಕಷ್ಟು ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಿದೆ. ಮುಂದಿನ ದಿವಸದಲ್ಲಿ ಇದು ಆಗಬಾರ್ದು. ಇದಾದ್ರೆ ಮುಂದಿನ ದಿವಸದಲ್ಲಿ ಅಖಿಲ ಭಾರತ ಕೋಲಿ ಸಮಾಜದ ನೇತೃತ್ವದಲ್ಲಿ ರಾಜ್ಯ ಅಲ್ಲ ರಾಷ್ಟ್ರ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ಬೇಕಂತಕ್ಕಂಥದ್ದು ನಿನ್ನೆ ನಿರ್ಣಯ ಆಗ್ಯದ. ಅದು ದಿನ.